ಉಪಮುಖ್ಯಮಂತ್ರಿಗಳೇ, ಜಿಲ್ಲಾ ಮಂತ್ರಿಗಳೇ, ಬಳ್ಳಾರಿ ಜಿಲ್ಲಾ ಮಂತ್ರಿಗಳು, ವಿಜಯನಗರ ಜಿಲ್ಲಾ ಮಂತ್ರಿಗಳು, ಕೊಪ್ಪಳ ಜಿಲ್ಲಾ ಮಂತ್ರಿಗಳು, ಮುಖ್ಯಮಂತ್ರಿಗಳು, ನೀವು ತೀರ್ಮಾನವನ್ನು ತಗೋಬೇಕು. ನಮ್ಮ ನಮ್ಮ ಪ್ರದೇಶಕ್ಕೋಸ್ಕರವಾಗಿ, ನಮ್ಮ ರೈತರ ಸಲುವಾಗಿ ಇವತ್ತು ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ನಮ್ಮ ರಕ್ತನಾಗ್ಲಿ ಅರಸುವಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ಹೆಂಗ ಕೊಡಲ್ಲ ಅಂತ ಹೇಳ್ತೀರಿ? ಯಾರು ತಪ್ಪಿದು? ನಿಮ್ಮ ತಪ್ಪು. 15 ತಿಂಗಳಿಂದ ನೀವು ಮಾಡಿದಂಥ ತಪ್ಪಿಗೆ ನಾವು ಹೊಣೆನಾ? ನಾವು ಹೊಣೆಗಾರಲ್ಲ. ನಾವು ನೀನು ಕರೆಕ್ಟ್ ಸಮಯಕ್ಕೆ ಬಂದಂಥ ಟೈಮ್ಗೆ, ಕನ್ನಯ್ಯ ರಿಪೋರ್ಟ್ ಕೊಟ್ಟಂತ ಟೈಮ್ಗೆ ನೀನು ಪ್ರಾರಂಭ ಮಾಡಿದ್ರೆ ಇವತ್ತು ಮುಕ್ತಾಯ ಆಗಬೇಕಾಯ್ತು. ಇದರಲ್ಲಿ ನೀವು 52 ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ರಿ. ನೀವು 52 ಕೋಟಿ ರೂಪಾಯಿ ಕೊಟ್ಟಿದ್ರೆ ಇವತ್ತು ಕೆಲಸ ಆಗ್ತಿತ್ತು. ನೀವು 52 ಕೋಟಿ ರೂಪಾಯಿ ಹೊಡೆದಿದ್ರೆ ಅಂದ್ರೆ ನೇರವಾಗಿ ಆರೋಪಣೆ ಮಾಡ್ತೀನಿ ನಾನು, ನೇರವಾಗಿ ಆರೋಪಣೆ ಮಾಡ್ತೀನಿ ನಿಮ್ಮ ಮೇಲೆ. 52 ಕೋಟಿ ರೂಪಾಯಿ ನೀವು ಅವ್ಯವಹಾರ ಮಾಡಿದ್ರಿ, ಭ್ರಷ್ಟಾಚಾರ ಮಾಡಿದ್ರಿ. ನಿಮಗೇನನ್ನ ನಮ್ಮ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕ ಬಗ್ಗೆ, ಹೈದರಾಬಾದ್ ಕರ್ನಾಟಕದ ಬಗ್ಗೆ ನಿಮಗೇನನ್ನ ವಿಶೇಷವಾದಂಥ ಗೌರವ ಇದ್ರಿ ನೀವು ರಾತ್ರಿ ಆಗಲು ಮಾಡಿ ಆ ಗೇಟ್ಗಳನ್ನು ಪೂರ್ಣ ಮಾಡ್ಬೇಕು. 15 ತಿಂಗಳು ಬೇಕಾ ನಿಮಗೆ? ಕನ್ನಯ್ಯವ್ರು ಹೇಳ್ತಾರೆ 3 ತಿಂಗಳೊಳಗಡೆ ಮುಗಿಸ್ತೀನಿ ಅಂತೇಳಿ. ಕೇಳ್ರಿ, ನಾನು ಹೇಳ್ತಾ ಇಲ್ಲ ಅಂತಾರೆ. ಏನಣ್ಣ ನಾವು ಹೇಳ್ತಾ ಇಲ್ಲ, ಕನ್ನಯ್ಯವ್ರು ಹೇಳ್ತಾರೆ 3 ತಿಂಗಳೊಳಗಡೆ ಮಾಡ್ತೀನಿ ಅಂತೇಳಿ. 3 ತಿಂಗಳೊಳಗಡೆ ಮಾಡಿಲ್ಲ ಅಂದ್ರೆ ನಮ್ ತಪ್ಪು ಅಂತೀರಿ. ಅವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಏನೋ ಇಲ್ಲ ಕೊಡಲ್ಲ ಅಂತ ಅಂತೇಳಿ. ಅವ್ರ ತಾತ್ವ ಆಸೆ ಏನ್ರಿ? ಅವ್ರು ಹೇಳ್ದಂತೆ ಹಿಟ್ಲರ್ ರಾಜಕಾರಣ ಏನ್ರಿ? ಈ ಫಿಡಲ್ ಸಿಸ್ಟಮ್ ಏನ್ರಿ? ಅವ್ರು ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ನೋಕೆ ನಾವು ಕೈ ಕಟ್ಕೊಂಡು ಕೊಡ್ಬೇಕಾಗುತ್ತೆ. ಡ್ಯಾಮಲ್ಲಿ ಚಿಗಿತೀವ್ರಿ ನಾವು, ಆತ್ಮಹತ್ಯೆ ಮಾಡ್ಕೊಂತೀವಿ. ಹೆಂಗಾಗುತ್ತೆ ರೀ ಕೊಡಲ್ಲ ಅಂದ್ರೆ? ಈಗ ಅದೇ ರೀತಿಯಲ್ಲಿ ಬೇರೆ ಕಡೆ ಇದ್ದಂಥ ರೈತರು ಹೋರಾಟ ಮಾಡಿದ್ರೆ ಯಾವ ರೀತಿಯಲ್ಲಿ ಕಿಮ್ಮತ್ತು ಕೊಡ್ತೀರಿ? ನಮ್ಮ ಭಾಗದಲ್ಲಿ ಇದ್ದಂಥ ರೈತರು ಹೋರಾಟ ಮಾಡಿದ್ರೆ ಯಾವುದೋ ಕಿಮ್ಮತ್ತಿಲ್ಲನಾ? ಏನ್ ಮಾಡಿದ್ರಿ 15 ತಿಂಗಳ ಕಾಲ? ಅದಕ್ಕೆ ಯಾರು ಉತ್ತರ ಕೊಡಲ್ಲ. ಹಂಗಾಗಿ ನಮ್ಮ ಹಿರಿಯರಾದಂಥ ವಿರೂಪಾಕ್ಷಪ್ಪಣ್ಣವರು ಇನ್ನೂ ಸ್ವಲ್ಪ ವಿವರಣೆಯನ್ನು ಕೊಡಂತ ಕೆಲಸ, ವಿವರಣೆಯನ್ನು ಕೊಡಂತ ಕೆಲಸ
ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್, ಎರಡನೇ ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್, ಎರಡನೇ ಬೆಳೆ ಇಂಪಾರ್ಟೆಂಟ್ ಅಂತ
ಹೇಳುತ್ತ ಪ್ರಕಾರ ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ಈಗ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗ್ಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ, ಇವತ್ತು ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರುಗಳು ಹೇಳಿದಾರೆ ಮುಂದಿನ ದಿನಗಳಲ್ಲಿ 15ನೇ ತಾರೀಕಿದ್ರೆ ನಾಳೆ ಇಲ್ಲಿದ್ದ ನಾಡಿದ್ದು ನಾಡಿದ್ದು ರಾಜ್ಯಾಧ್ಯಕ್ಷರ ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲವರೇ ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು 15ನೇ ತಾರೀಕು ತಗೊಂತೀವಿ ಅನ್ನಂತ ಮಾತನ್ನು ಹೇಳಿದಾರ. ಇವತ್ತು 14ನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, ICC meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಒಂದು ಕಡೆ ಹೇಳ್ತಾರೆ ಅವರು, ಇಲ್ಲ ಬೇಸಿಗೆಗೆ ನಾವು ನೀರು ಕೊಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ಪಷ್ಟನೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಎಂಥ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು, ಅದರಲ್ಲಿ ರಾಜಾಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂದೇಳಿ ಹೋರಾಟ ಮಾಡಿಲ್ಲನ?
ಆ ಭಾಗದಲ್ಲಿ, ಕಾವೇರಿ ಭಾಗದಲ್ಲಿ ಮಾಡಿಲ್ಲನ?
ಈ ಬಗ್ಗೆ ಯಾಕೆ ನಿರ್ಲಕ್ಷ್ಯ?
ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು, ನಾವು ಹೋರಾಟ ಮಾಡ್ತೀವಿ. ನಾಳೆ ಯಾವೊಬ್ಬ ರೈತ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಅಷ್ಟು ಬೇಗ ನಾನು ಸುಮ್ಮನೆ ಬಿಟ್ಕೊಡಕ್ಕಾಗಲ್ಲ. ಅವತ್ತಿನ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ನಿಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನಂತ ಹೋರಾಟವನ್ನು ಮಾಡ್ತೀರಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು, ನಾವ್ ಹೆಂಗ ಬಿಟ್ಕೊಡಕ್ಕಾಗುತ್ತೆ? ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿನಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನ್ ತೀರ್ಮಾನವನ್ನು ತಗೊಂತಾರ ನಾವು ಕೂಡ ಕಾಯ್ತೀವಿ. ಯಾಕಂದ್ರೆ ಮನೆ ಕಬ್ಬು ಬೆಳೆಗಾರರು ಅವರು ಹೋರಾಟ ಮಾಡುವಂತ ಟೈಮಲ್ಲಿ ಹೋಗಿ ಅವ್ರು ಎಲ್ಲಾ ರೀತಿಯಲ್ಲಿ ಕೂಡ ಜಸ್ಟಿಸ್ ಅಂದ್ರೆ ನ್ಯಾಯವನ್ನು ಕೊಡಿಸಂತ ಕೆಲಸ ಮಾಡಿದಾರ. ಇನ್ನ ಸ್ವಲ್ಪ ವಿವರಣೆಯನ್ನು ಕೊಡುವಂತ ಕೆಲಸ
ಅಲ್ಲ ಸರ್, ಈಗ ಅವರು ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್, ಎರಡನೇ ಬೆಳೆ ಇಂಪಾರ್ಟೆಂಟ್ ಅಂತ
ಹೇಳುತ್ತ ಪ್ರಕಾರ ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗ್ಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ, ಇವತ್ತು ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರುಗಳು ಹೇಳಿದಾರೆ ಮುಂದಿನ ದಿನಗಳಲ್ಲಿ 15ನೇ ತಾರೀಕಿನ ನಾಳೆ ಎಲ್ಲಿದ್ದ ನಾಡಿದ್ದು, ಆ ನಾಡಿದ್ದು ರಾಜ್ಯಾಧ್ಯಕ್ಷರ ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲವರೇ ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು 15ನೇ ತಾರೀಕು ತಗೊಂತೀವಿ ಅನ್ನಂತ ಮಾತನ್ನು ಹೇಳಿದಾರ.
ನಾಳೆ ನಾಡಿದ್ದು.
ಇವತ್ತು 14ನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, ICC meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಒಂದು ಕಡೆ ಹೇಳ್ತಾರ ಅವರು, ಇಲ್ಲ ಬೇಸಿಗೆಗೆ ನಾವು ನೀರು ಕೊಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ಪಷ್ಟನೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಎಂಥ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು, ಅದರಲ್ಲಿ ರಾಜ್ಯಕ್ಕಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂದೇಳಿ ಹೋರಾಟ ಮಾಡಿಲ್ಲನ? ಆ ಭಾಗದಲ್ಲಿ ಕಾವೇರಿ ಭಾಗದಲ್ಲಿ ಮಾಡಿಲ್ಲನ?
ಈ ಬಗ್ಗೆ ಯಾಕೆ ನಿರ್ಲಕ್ಷ್ಯ?
ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು, ನಾವು ಹೋರಾಟ ಮಾಡ್ತೀವಿ. ನಾಳೆ ಯಾವೊಬ್ಬ ರೈತ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಅಷ್ಟು ಬೇಗ ನಾನು ಸುಮ್ಮನೆ ಬಿಟ್ಕೊಡಕ್ಕಾಗಲ್ಲ. ಅವತ್ತಿನ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ನಿಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನಂತ ಹೋರಾಟವನ್ನು ಮಾಡ್ತೀರಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು, ನಾವ್ ಹೆಂಗ ಬಿಟ್ಕೊಡಕ್ಕಾಗುತ್ತೆ?
ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿನೇ ಆಗ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ತಗೊಂತಾರ ನಾವು ಕೂಡ ಕಾಯ್ತೀವಿ. ಯಾಕಂದ್ರೆ ಮೊನ್ನೆ ಕಬ್ಬು ಬೆಳೆಗಾರರು ಅವರು ಹೋರಾಟ ಮಾಡೋಂಥ ಟೈಮಲ್ಲಿ ಹೋಗಿ ಅವ್ರು ಎಲ್ಲ ರೀತಿಯಲ್ಲಿ ಕೂಡ ಜಸ್ಟಿಸ್ ಅಂದ್ರೆ ನ್ಯಾಯವನ್ನು ಕೊಡ್ಸಂತ ಕೆಲಸ ಮಾಡಿದಾರ. ಅದಕ್ಕೋಸ್ಕರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಕೂಡ ನಾವೆಲ್ಲರೂ ಹಿರಿಯರೆಲ್ಲರೂ ಕೂಡ ಮಾತಾಡಿದ್ವಿ. ಅಣ್ಣವ್ರು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಈ ಭಾಗದಲ್ಲಿದ್ದಂಥ ನಾವೆಲ್ಲರೂ ಕೂಡ ನಿಮ್ಮ ಜೊತೆಲಿ ಇದೀವಿ, ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಇದೀವಿ. ದಯವಿಟ್ಟು ತಾವು ಮುಂದಕ್ಕೆ ಬರಬೇಕು. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಇವತ್ತು, TB dam ಇದೆ ನಮಗೆ ಇದೆ ಅನ್ನೋದಕ್ಕೆ ಒಂದೇ ಬಿಟ್ಟರೆ ನಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ಆ ಪೂರ್ಣ ಪ್ರಮಾಣದಲ್ಲಿ ಅನುಕೂಲ ಆಗ್ತಾ ಇಲ್ಲ. ಪ್ರತಿಯೊಬ್ಬ ರೈತರು ಹೇಳ್ತಾರೆ ಬಿಜೆಪಿ ಇದ್ದಂಥ ಟೈಮಲ್ಲಿ ಚಲೋ ಆಗುತ್ತೆ, ಮಳೆ ಆಗಿದೆ ಇವತ್ತು, ಬೆಳೆ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡುವಂಥ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರುವಂಥ ಕೆಲಸ ಮಾಡ್ತೀವಿ. ಅಲ್ರಿ ಸ್ವಾಮಿ, ನಿಮ್ದು ಸರ್ಕಾರ ಬಂದಂತ ಟೈಮಲ್ಲಿ 2.5 ವರ್ಷಗಳಾಯ್ತು ರೀ ಉಪಮುಖ್ಯ ವಿವರಣೆಯನ್ನು ಕೊಡುವಂತ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಈಗ ಅವರು ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್, ಎರಡನೇ ಬೆಳೆ ಇಂಪಾರ್ಟೆಂಟ್ ಅಂತ.
ಹೇಳುತ್ತ ಪ್ರಕಾರ ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ಈಗ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗ್ಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ, ಇವತ್ತು ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರುಗಳು ಹೇಳಿದಾರೆ ಮುಂದಿನ ದಿನಗಳಲ್ಲಿ 15ನೇ ತಾರೀಕು ನಾಳೆ ಎಲ್ಲಿದ್ದ ನಾಡಿದ್ದು ನಾಡಿದ್ದು ರಾಜ್ಯಾಧ್ಯಕ್ಷರ ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲವರೇ ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು 15ನೇ ತಾರೀಕು ತಗೊಂತೀವಿ ಅನ್ನಂತ ಮಾತನ್ನು ಹೇಳಿದಾರ. ಇವತ್ತು 14ನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, ICC meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಒಂದು ಕಡೆ ಹೇಳ್ತಾರೆ ಅವರು, ಇಲ್ಲ ಬೇಸಿಗೆಗೆ ನಾವು ನೀರು ಕೊಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ಪಷ್ಟನೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಎಂಥ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು, ಅದರಲ್ಲಿ ರಾಜ್ಯಾಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂದೇಳಿ ಹೋರಾಟ ಮಾಡಿಲ್ಲನ? ಆ ಭಾಗದಲ್ಲಿ ಕಾವೇರಿ ಭಾಗದಲ್ಲಿ ಮಾಡಿಲ್ಲನ? ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು, ನಾವು ಹೋರಾಟ ಮಾಡ್ತೀವಿ. ನಾಳೆ ಯಾವೊಬ್ಬ ರೈತ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಅಷ್ಟು ಬೇಗ ನಾನು ಸುಮ್ಮನೆ ಬಿಟ್ಕೊಡಕ್ಕಾಗಲ್ಲ. ಅವತ್ತಿನ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ನಿಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನಂತ ಹೋರಾಟವನ್ನು ಮಾಡ್ತೀರಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು, ನಾವ್ ಹೆಂಗ ಬಿಟ್ಕೊಡಕ್ಕಾಗುತ್ತೆ? ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿನಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನ್ ತೀರ್ಮಾನವನ್ನು ತಗೊಂತಾರ ನಾವು ಕೂಡ ಕಾಯ್ತೀವಿ. ಯಾಕಂದ್ರೆ ಮೊನ್ನೆ ಕಬ್ಬು ಬೆಳೆಗಾರರು ಅವರು ಹೋರಾಟ ಮಾಡುವಂತ ಟೈಮಲ್ಲಿ ಹೋಗಿ ಅವ್ರು ಎಲ್ಲಾ ರೀತಿಯಲ್ಲಿ ಕೂಡ ಜಸ್ಟಿಸ್ ಅಂದ್ರೆ ನ್ಯಾಯವನ್ನು ಕೊಡ್ಸಂತ ಕೆಲಸ ಮಾಡಿದಾರ.